ನಮಸ್ಕಾರ ಸ್ನೇಹಿತರೆ, ಬದುಕಲು ಕಲಿಯಿರಿ ಪುಸ್ತಕದ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಬೂಮರ್ಯಾಂಗ್ ಕರ್ಮ. ನೀವು ಇದರ ಹಿಂದಿನ ಸಂಚಿಕೆಯ ಧ್ವನಿ ಸುರುಳಿಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಪ್ರೆಸ್ ಮಾಡಿ, ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಕೈ ಮತ್ತು ಉಗುರುಗಳ ಶೃಂಗಾರವನ್ನು ಮಾಡುವ ಕೆಲಸದಿಂದ ಜೀವನ ನಡೆಸುತ್ತಿದ್ದ ಒಬ್ಬಾಕೆಯ ಬದುಕಿನ ಘಟನೆ ಕುತೂಹಲಕಾರಿಯಾಗಿದೆ. ಒಂದು ವರ್ಷ ವಯಸ್ಸಿನ ಚಿಕ್ಕ ಮಗುವಾಗಿದ್ದಾಗ ಮಕ್ಕಳಿಗೆ ಸಾಮಾನ್ಯವಾಗಿ ಬರುವಂಥ ಪಾರ್ಶ್ವವಾಯುವಿನಿಂದ ಆಕೆ ಪೀಡಿತಳಾದಳು. ಎರಡೂ ಕಾಲುಗಳು ನಿಶ್ಶಕ್ತವಾದವು. ಪಾದದ ಬೆಳವಣಿಗೆಯು ಕುಂಠಿತವಾಗಿ ನಡೆಯಲು ಆಗುತ್ತಿರಲಿಲ್ಲ. ಪಟ್ಟಿ ಮತ್ತು ಊರುಗೋಲುಗಳ ಸಹಾಯದಿಂದ ತಿರುಗಾಡಬೇಕಿತ್ತು. ಅವಳ ಬಗೆಗೆ ಕೇಸಿಯನ್ನು ಕೇಳಲಾಯಿತು. ಅದಕ್ಕೆ ಕೇಸಿ ಕರ್ಮದ ಕಾರಣವನ್ನು ಹೇಳಿದ. ಹಿಂದಿನ ಜನ್ಮವೊಂದರಲ್ಲಿ ಅಟ್ಲಾಂಟಿಸ್ ನಾಗರಿಕತೆಯ ದಿನಗಳಲ್ಲಿ ಔಷಧಿಗಳಿಂದಲೋ ಭಾವಪ್ರೇಷಣೆಯಿಂದಲೋ ಆಕೆ ಅನೇಕ ಜನರ ಅಂಗಾಲುಗಳು ದುರ್ಬಲವಾಗುವಂತೆ ಮಾಡಿದ್ದಳು. ತಾನು ಹೇಳಿದಂತೆ ಕುಣಿಯುವಂತೆ ಅವರನ್ನು ತನ್ನ ಅಧೀನದಲ್ಲಿ ಇರಿಸಿಕೊಂಡಿದ್ದಳು. ಈಗ ಈ ಜನ್ಮದಲ್ಲಿ ಈ ಜೀವಿ ಬೇರೆಯವರಿಗೆ ಹಿಂದೆ ಏನು ಮಾಡಿತ್ತೋ ಅದನ್ನು ಅನುಭವಿಸುತ್ತಿದೆ. ಹೀಗೆ ಇತರರಿಗೆ ಎಸೆದ ಕೇಡು ನಮ್ಮ ಮೇಲೆಯೇ ಹಿಂತಿರುಗಿ ಬರುವ ಕರ್ಮಕ್ಕೆ ಬೂಮರಾಂಗ್ ಕರ್ಮ ಎನ್ನುತ್ತಾರೆ ಕೇಸಿ. ಬೂಮರ್ಯಾಂಗ್ ಕರ್ಮಕ್ಕೆ ಇನ್ನೊಂದು ಕುತೂಹಲಕಾರಿಯಾದ ಉದಾಹರಣೆ ಕೇಸಿಯ ದಾಖಲೆಗಳಲ್ಲಿ ಸಿಗುತ್ತದೆ. ನಲವತ್ತು ವರ್ಷ ವಯಸ್ಸಿನ ಮಹಿಳೆಯೊಬ್ಬಳು ಬಾಲ್ಯದಿಂದಲೂ ವಿಚಿತ್ರವಾದ ರೋಗಗಳಿಂದ ನರಳುತ್ತಿದ್ದಳು. ಈಗಿನ ದಿನಗಳಲ್ಲಿ ಅದನ್ನು ವೈದ್ಯರು ಅಲರ್ಜಿ ಎನ್ನುತ್ತಾರೆ. ರೊಟ್ಟಿ ಮತ್ತು ಬೇಳೆಕಾಳುಗಳ ಆಹಾರವನ್ನು ಸೇವಿಸಿದಾಗ ಗೂರಲು ಲಕ್ಷಣಗಳಿಂದ ಕೂಡಿದ ಜ್ವರ ಬಂದವರಂತೆ ಒಂದೇ ಸಮನೆ ಅವಳು ಸೀನುತ್ತಿದ್ದಳು. ಕೆಲವು ವಸ್ತುಗಳ ಸಾನ್ನಿಧ್ಯಕ್ಕೆ ಹೋದಾಗ ಭಯಂಕರವಾದ ನರಗಳ ಸೆಳೆತದಿಂದ ಯಮಯಾತನೆಯುಂಟಾಗುತ್ತಿತ್ತು. ಅಸಂಖ್ಯ ವೈದ್ಯರ ಸಲಹೆಗಳನ್ನು ಆಕೆ ಪಡೆದರೂ ಪ್ರಯೋಜನವಾಗಲಿಲ್ಲ. ಮುಖ್ಯವಾಗಿ ಬೂಟ್ಸಿನ ಚರ್ಮ, ಕನ್ನಡಕದ ಪ್ಲಾಸ್ಟಿಕ್ನ ಹೊರ ಆವರಣಗಳ ಸನಿಹಕ್ಕೆ ಬಂದಾಗ ವಿಪರೀತ ನೋವು, ನರಳಾಟ ಆರಂಭವಾಗುತ್ತಿತ್ತು. ಕೇಸಿಯ ಬಳಿಗೆ ಬಂದು ಆಕೆ ತಾನು ಹೇಗೆ ರೋಗಮುಕ್ತ ಆಗಬಹುದು ಎಂದು ಕೇಳಿಕೊಂಡಳು. ಅವಳೇನು ತನ್ನ ಹಿಂದಿನ ಜೀವನದ ಬಗ್ಗೆ ಕೇಳಿದವಳಾಗಿರಲಿಲ್ಲ. ಆದರೆ ಕೇಸಿಯ ಅತೀಂದ್ರಿಯ ಶಕ್ತಿ ಆಕೆಯ ಸುದೂರ ಭೂತಕಾಲದ ಘಟನಾವಳಿಗಳನ್ನು ಅಧಿಕಾರವಾಣಿಯ ನಿಶ್ಚಿತತೆಯಿಂದ ಹೊರಗೆಡಹಿತು.
ಈ ಜೀವಿ ಹಿಂದೊಮ್ಮೆ ರಸಾಯನಶಾಸ್ತ್ರಜ್ಞನಾಗಿತ್ತು. ಬೇರೆಯವರಿಗೆ ತುರಿಕೆಯನ್ನುಂಟು ಮಾಡುವ ಅನೇಕ ವಸ್ತುಗಳನ್ನು ಉಪಯೋಗಿಸುತ್ತಿತ್ತು. ಆದ್ದರಿಂದ ಅದರ ಪರಿಣಾಮವನ್ನು ಈಗ ಅನುಭವಿಸುತ್ತಿದೆ. ಅಷ್ಟು ಮಾತ್ರವಲ್ಲದೆ ಈಕೆ ಗಾಳಿಯನ್ನು ವಿಷಪ್ರಾಯವಾಗಿ ಮಾಡಲು ಹಲವು ವಸ್ತುಗಳನ್ನು ಉಪಯೋಗಿಸಿ ಇತರರಿಗೆ ಉಸಿರಾಡಲು ಸಂಕಟವನ್ನು ತಂದೊಡ್ಡಿದ್ದಳು. ಯಾವ ವಸ್ತುಗಳ ಮೂಲಕ ಇತರರಿಗೆ ತೊಂದರೆ ಕೊಟ್ಟಿದ್ದಳೋ ಆ ವಸ್ತುಗಳು ಸಮೀಪ ಬಂದಾಗ ಆಕೆಗೆ ಈಗ ಮರಣಪ್ರಾಯವಾದ ಸಂಕಟ ಉಂಟಾಗುತ್ತದೆ. ಮುಂದಿನ ವಿಷಯ ಜೈವಿಕ ಕರ್ಮ. ಕೇಸಿಯ ಹೇಳಿಕೆಯ ಪ್ರಕಾರ ಭೌತಿಕ ಸ್ತರದಲ್ಲಿ ಕಂಡುಬರುವ ಇನ್ನೊಂದು ವಿಧದ ಕರ್ಮವಿದೆ. ಅದನ್ನು ಆತ ಜೈವಿಕ ಕರ್ಮ ಎಂದು ಕರೆಯುತ್ತಾನೆ. ಮೂವತ್ತೈದು ವರ್ಷ ವಯಸ್ಸಿನ ಒಬ್ಬ ಬಾಲ್ಯದಿಂದಲೇ ಜೀರ್ಣಶಕ್ತಿಯ ದೌರ್ಬಲ್ಯದಿಂದ ನರಳುತ್ತಿದ್ದ. ಅತ್ಯಂತ ನಿಯಮಿತ ರೀತಿಯಲ್ಲಿ ಪೌಷ್ಟಿಕ ಆಹಾರವನ್ನು ಅಲ್ಪ ಪ್ರಮಾಣದಲ್ಲಿ ಸೇವಿಸುತ್ತಿದ್ದರೂ ಅದನ್ನು ಜೀರ್ಣಿಸಿಕೊಳ್ಳಲು ಬಹಳಷ್ಟು ಒದ್ದಾಟ ಮಾಡುತ್ತಿದ್ದ. ಕೇಸಿಯ ಹೇಳಿಕೆಯ ಪ್ರಕಾರ ಆ ವ್ಯಕ್ತಿ ತನ್ನ ಹಿಂದಿನ ಜನ್ಮದಲ್ಲಿ ಹದಿಮೂರನೇ ಲೂಯಿಯ ಆಸ್ಥಾನದಲ್ಲಿ ರಾಜನ ಅಂಗರಕ್ಷಕನಾಗಿದ್ದ. ಶ್ರದ್ಧೆಯಿಂದ ಚೆನ್ನಾಗಿ ಕೆಲಸ ಮಾಡುತ್ತಿದ್ದ. ಆತನಲ್ಲಿದ್ದ ಒಂದು ದೌರ್ಬಲ್ಯವೇ ಹೊಟ್ಟೆಬಾಕತನ. ಪರ್ಷಿಯಾ ದೇಶದಲ್ಲಿನ ಒಂದು ಜನ್ಮದಲ್ಲೂ ರಾಜನ ಆಸ್ಥಾನ ವೈದ್ಯನಾಗಿದ್ದ. ಮತ್ತೊಂದು ಜನ್ಮದಲ್ಲೂ ಆತನಿಗೆ ತಿನ್ನುವ ದುರ್ಗುಣ ಅಂಟಿಕೊಂಡಿತ್ತು. ಎರಡು ಜನ್ಮಗಳಲ್ಲೂ ಹೊಟ್ಟೆಬಾಕತನದ ಪ್ರಾಯಶ್ಚಿತ್ತವನ್ನು ಈ ಜನ್ಮದಲ್ಲಿ ಅನುಭವಿಸುತ್ತಿದ್ದಾನೆ. ಆಹಾರ ವಸ್ತುಗಳನ್ನು ಅಸಂಗತವಾಗಿ ನಷ್ಟ ಮಾಡಿದ್ದ ಪ್ರಯುಕ್ತ ಜೀರ್ಣಾಂಗ ದೌರ್ಬಲ್ಯದಿಂದ ಅದನ್ನು ಈಗ ಭರ್ತಿ ಮಾಡುತ್ತಿದ್ದಾನೆ. ಮುಂದಿನ ವಿಷಯ ಸಾಂಕೇತಿಕ ಕರ್ಮ. ತರುಣನೊಬ್ಬ ಬಾಲ್ಯದಿಂದಲೂ ರಕ್ತಹೀನತೆಯಿಂದ ಬಳಲುತ್ತಿದ್ದ. ಅವನ ತಂದೆ ಪ್ರಖ್ಯಾತ ವೈದ್ಯನಾಗಿದ್ದು ಸಾಕಷ್ಟು ಪ್ರಯತ್ನ ಮಾಡಿದರೂ ಮಗನನ್ನು ಗುಣಪಡಿಸಲಾಗಲಿಲ್ಲ. ಅವನೊಮ್ಮೆ ಈ ವಿಚಾರವಾಗಿ ಕೇಸಿಯನ್ನು ಕೇಳಿದಾಗ ಈ ಉತ್ತರ ಬಂತು. ಆತ ಐದು ಜನ್ಮಗಳ ಹಿಂದೆ ಪೆರು ದೇಶದಲ್ಲಿ ಜನ್ಮವೆತ್ತಿದ್ದು ಭೂಮಿಯ ತುಣುಕೊಂದಕ್ಕಾಗಿ ರಕ್ತದ ಹೊಳೆ ಹರಿಯಿಸಿ ತನ್ನ ಜಂಬವನ್ನು ಕ್ರೌರ್ಯವನ್ನು ಮೆರೆಸಿದ್ದ. ಈ ಜನ್ಮದಲ್ಲಿ ಹಿಂದೆ ರಕ್ತದ ಹೊಳೆ ಹರಿಯಿಸಿದವನು ರಕ್ತಹೀನತೆಯನ್ನು ಬಳಲಬೇಕಾಗಿತ್ತು. ಈಗ ಶರೀರವೇ ಹಿಂದಣ ಕರ್ಮಗಳ ಯುದ್ಧರಂಗವಾಗಿದೆ. ಅವಿವೇಕದಿಂದ ವರ್ತಿಸಿದ ಆತ ಸಾಯುವವರೆಗೂ ನರಳಾಡಿದ. ಹಿಂದಣ ಜನ್ಮದ ಕರ್ಮಗಳ ಸಂಕೇತವಾಗಿ ಕೆಲವೊಮ್ಮೆ ಬರುವ ರೋಗಗಳನ್ನು ಸಾಂಕೇತಿಕ ಕರ್ಮ ಎನ್ನುತ್ತಾರೆ ಕೇಸಿ.
ಮುಂದಿನ ವಿಷಯ ಮೂರು ರಂಗಗಳಲ್ಲಿ ಜೀವಿಯ ಕ್ರಿಯೆ ಪ್ರತಿಕ್ರಿಯೆಗಳು. ಜೀವಿ ಸಾಮಾನ್ಯವಾಗಿ ತನ್ನ ಇಚ್ಛೆಯನ್ನು ಮೂರು ರಂಗಗಳಲ್ಲಿ ವ್ಯಕ್ತಪಡಿಸುತ್ತದೆ. ಮೊದಲನೆಯದಾಗಿ ತನ್ನ ಶರೀರದಲ್ಲಿ ತಂದೆ ತಾಯಿಗಳಿಂದ ಪಡೆದು ಮನಸ್ಸು, ಪ್ರಾಣ, ಜ್ಞಾನೇಂದ್ರಿಯಗಳ ಕರ್ಮೇಂದ್ರಿಯಗಳಿಂದ ಕೂಡಿರುವ ಅನ್ನ ಆಹಾರಗಳಿಂದ ಬೆಳೆಯುವ ಈ ಸಂಕೀರ್ಣ ಯಂತ್ರದಲ್ಲಿ. ಇದರ ಸೂಕ್ಷ್ಮ ರೂಪ ಸೂಕ್ಷ್ಮ ಸಂಸ್ಕಾರಗಳಿಂದ ಕೂಡಿದ್ದು ಕೊನೆಗೆ ಆಕಾಶಭಾವದಲ್ಲಿ ಲೀನವಾಗುವಂಥದ್ದು. ಎರಡನೆಯದೇ ಜೀವಿ ಇರುವ ಸನ್ನಿವೇಶ ಅಥವಾ ಬಾಹ್ಯ ಪ್ರಾಕೃತಿಕ ವಾತಾವರಣ. ಮೂರನೆಯದು ಜೀವಿಯು ಪಡೆದ ಸಾಮಾಜಿಕ ಪರಿಸರ, ಅಂದರೆ ಕುಟುಂಬ, ಬಂಧು ಬಾಂಧವರು ಮೊದಲಾದವರೊಡನೆ ನಡೆದ ನಡೆಯುವ ಸಂಬಂಧ. ಇಲ್ಲಿರುವ ಅಮರವಾದ ಜೀವಾತ್ಮನನ್ನು ಕೇಸಿ ಇಮ್ಮಾರ್ಟಲ್ ಎಂಟಿಟಿ ಎಂದು ಕರೆದರೆ, ದೇಹಧಾರಿಯಾದ ಜೀವಾತ್ಮನನ್ನು ಎಂಟಿಟಿ ಎಂದು ಕರೆಯುತ್ತಾನೆ. ಇಲ್ಲಿ ಅದನ್ನೇ ಜೀವಿ ಅಥವಾ ಜೀವಾತ್ಮನೆಂದು ಕರೆದಿದೆ. ಅಮರವಾದ ಜೀವಾತ್ಮ ದೇಹಧಾರಿಯಾದಾಗ ಆ ಜೀವಿಯ ವ್ಯಕ್ತಿತ್ವ ಮೂರು ಕ್ಷೇತ್ರಗಳ ವ್ಯವಹಾರಗಳಿಂದ ಪುಟಗೊಳ್ಳುತ್ತದೆ. ಇಲ್ಲಿ ಕಾಣುವಂತೆ ಅವೇ ಆ ಜೀವಿಯ ವ್ಯಕ್ತಿತ್ವದ ಆಧಾರ ಸ್ತಂಭಗಳೆಂದರೂ ತಪ್ಪಾಗದು. ಅವುಗಳಲ್ಲಿ ಮೊದಲನೆಯದು ವ್ಯಕ್ತಿಯ ಶರೀರ ಇಂದ್ರಿಯಗಳು, ಎರಡನೆಯದು ಸುತ್ತಮುತ್ತಲಿನ ಪ್ರಕೃತಿ ಮತ್ತು ಕೊನೆಯದು ಬಂಧು ಬಾಂಧವರಿರುವ ಸಮಾಜ. ಈ ಮೂರು ಕ್ಷೇತ್ರಗಳಲ್ಲಿಯೂ ಆ ಜೀವಿ ತೋರುವ ಕ್ರಿಯೆಗಳಿಗೆಲ್ಲ ತಕ್ಕ ಪ್ರತಿಕ್ರಿಯೆಗಳು ಆ ಜೀವಿಯ ಆಂತರ್ಯದಲ್ಲಿ ದಾಖಲಾಗುತ್ತಾ ಇರುತ್ತದೆ. ಹೀಗೆ ಹೊಟ್ಟೆ ಬಾಕತನವೆಂಬ ಕ್ರಿಯೆಗೆ ಈ ಜನ್ಮದಲ್ಲಾಗಲಿ ಮುಂದಿನ ಜನ್ಮದಲ್ಲಾಗಲಿ ಜೀರ್ಣಾಂಗ ವ್ಯೂಹವೇ ಕೆಟ್ಟು ಅಜೀರ್ಣ ವ್ಯಾಧಿಯ ಪ್ರತಿಕ್ರಿಯೆ ವ್ಯಕ್ತವಾಗುತ್ತದೆ. ಹಾಗಲ್ಲದೆ ಪ್ರಕೃತಿಯ ಶಕ್ತಿಗಳನ್ನಾತ ಊರ್ಜಿತಗೊಳಿಸಿದರೆ ಪ್ರಕೃತಿಯ ಪ್ರತಿಕ್ರಿಯೆ ಅವನ ಉನ್ನತಿಗೆ ಸಾಧಕವಾಗುತ್ತದೆ. ಬದಲಿಗೆ ಪ್ರಕೃತಿಗೆ ಕೇಡು ಬಗೆದರೆ ಅವನಿಗೆ ಕೇಡುಗಾಲ ತಪ್ಪಿದ್ದಲ್ಲ. ಇನ್ನು ಸಮಾಜದ ಬಂಧು ಬಾಂಧವರೊಳಗಿನ ಕ್ರೂರ ವರ್ತನೆ ಆ ವ್ಯಕ್ತಿಗೆ ತಿರುಗುಬಾಣವಾಗಿ ಹಿಂಸೆ ಕೊಡಬಹುದು. ಕೇಸಿಯ ದಾಖಲೆಗಳಲ್ಲಿ ಈ ಎಲ್ಲ ರೀತಿಗಳ ಬೇಕಷ್ಟು ಉದಾಹರಣೆಗಳು ದೊರಕುತ್ತವೆ. ಟೆನ್ನಿಸ್ ಆಟದ ಒಂದು ಸಾಮಾನ್ಯ ಉದಾಹರಣೆಯನ್ನು ಹೇಳಿದರೆ, ವಿಭಿನ್ನ ದೇಹಗಳಲ್ಲಿ ರಂಗಗಳಲ್ಲಿ ವ್ಯಕ್ತಿಯು ಅನುಭವಿಸುವ ಕರ್ಮಫಲವನ್ನು ಅರ್ಥ ಮಾಡಿಕೊಳ್ಳಬಹುದು. ಒಂದು ಕ್ರೀಡಾಂಗಣದಲ್ಲಿ ಇಬ್ಬರು ಟೆನ್ನಿಸ್ ಆಡುತ್ತಿದ್ದಾರೆ ಎಂದುಕೊಳ್ಳಿ.
ಅವರಿಬ್ಬರೂ ಐದು ಐದು ಅಂಕ ಗಳಿಸಿ ಆಡುತ್ತಾ ಇರುವಾಗಲೇ ನಿಗದಿತ ಸಮಯವು ಮುಗಿದರೆ ಅವರು ಆಟವನ್ನೇನೋ ನಿಲ್ಲಿಸಿ ಕ್ರೀಡಾಂಗಣದಿಂದ ಹೊರ ನಡೆಯುತ್ತಾರೆ. ಆದರೆ ಆ ಆಟದ ಗೀಳು ಅವರನ್ನು ಬಿಡುವುದಿಲ್ಲ. ಹಾಗಾಗಿ ಬೇಕಿದ್ದರೆ ಸ್ವಲ್ಪ ವಿಶ್ರಾಂತಿಯ ಬಳಿಕ ಬೇರೊಂದು ಕ್ರೀಡಾಂಗಣಕ್ಕೆ ತೆರಳಿಯಾದರೂ ಆ ಆಟವನ್ನು ಮುಂದುವರೆಸಲು ಅವರು ನಿರ್ಧರಿಸುತ್ತಾರೆ. ಕ್ರೀಡಾಂಗಣ ಬದಲಾದರೂ ಅವರ ಆಟ ಹಿಂದೆ ಗಳಿಸಿದ ಅಂಕಗಳ ಆಧಾರದಿಂದಲೇ ಮುಂದುವರಿಯುತ್ತದೆ. ಅವರೀಗ ಬೇರೆ ಕ್ರೀಡಾಂಗಣದಲ್ಲಿ ಆಡುತ್ತಿರುವುದು ಎಷ್ಟು ನಿಚ್ಚಳವೋ ಅಷ್ಟೇ ನಿಚ್ಚಳ ಅವರು ಹಿಂದಿನ ಆಟದಲ್ಲಿ ಗಳಿಸಿದ ಅಂಕಗಳನ್ನೇ ಮುಂದುವರೆಸಿಕೊಂಡು ಹೋಗುತ್ತಿದ್ದಾರೆ ಎಂಬುದು. ಹಾಗೆಯೇ ಈ ಜಗತ್ತಿಗೆ ಬಂದ ಆತ್ಮವೊಂದು ದೇಹದಿಂದ ಹಿಂದಕ್ಕೆ ತೆರಳುತ್ತಾ ಸಂಚಿತ ಸಂಸ್ಕಾರದ ಅಂಕಗಳಿಗೇನೆ ಮತ್ತಷ್ಟನ್ನು ಸೇರಿಸುತ್ತಾ ಜೀವನ ಹೋರಾಟ ನಡೆಸುತ್ತಾ ಇರುತ್ತದೆ. ಮುಂದಿನ ವಿಷಯ ಕರ್ಮದ ಪ್ರತೀಕಾರಗಳು. ಮನುಷ್ಯನ ಶರೀರದಲ್ಲಿ ಇರುವ ಗ್ರಂಥಿಗಳ ಸ್ವರೂಪ ಮತ್ತು ಚಟುವಟಿಕೆಗಳು ಜೀವಿಯ ಪೂರ್ವ ಕರ್ಮಗಳನ್ನು ಸೂಕ್ಷ್ಮವಾಗಿ ತಿಳಿಸುವ ಅತ್ಯುತ್ತಮ ಸಾಧನಗಳು ಹೀಗೆಂದು ಕೇಸಿ ಹೇಳುತ್ತಾರೆ. ಅವರು ಕೊಡುವ ಕೆಲವು ನಿದರ್ಶನಗಳು ಹೀಗಿವೆ. ಮೊದಲನೆಯದಾಗಿ, ಕೊಬ್ಬಿನಿಂದಾಗಿ ವಿಪರೀತ ದಪ್ಪವಾಗಿ ಬೆಳೆದಿದ್ದ ಸುಂದರಿಯೊಬ್ಬಳು ದುಃಖಿತಳಾಗಿ ಕೇಸಿಯ ಬಳಿ ಬಂದು ತನ್ನ ದುರವಸ್ಥೆಯ ಬಗೆಗೆ ಕೇಳಿದಾಗ, ಎರಡು ಜನ್ಮಗಳ ಹಿಂದೆ ರೋಮಿನಲ್ಲಿ ಪ್ರಸಿದ್ಧ ಕ್ರೀಡಾಪಟುವಾಗಿದ್ದ ನೀನು ದೇಹ ಭಾರದಿಂದ ನಿನ್ನಷ್ಟು ಚುರುಕಾಗಿ ಓಡಾಡದೇ ಇದ್ದವರನ್ನು ಅತ್ಯಂತ ಹೀನಾಯವಾಗಿ ವಿಪರೀತ ಹಾಸ್ಯ ಮತ್ತು ನಿಂದೆ ಮಾಡಿ ನೋಯಿಸಿದ್ದೆ. ಈ ಜನ್ಮದಲ್ಲಿ ಅಂತಹ ಕೆಲಸಕ್ಕೆ ಅವಕಾಶವೇ ಇಲ್ಲದಂತೆ ಈ ಅವಸ್ಥೆ ಬಂದಿದೆ ಎಂದು ತಿಳಿಸಿದ. ಎರಡನೆಯದು, ತನ್ನ ಹಿಂದಿನ ಜನ್ಮದಲ್ಲಿ ಫ್ರೆಂಚ್ ಕಾನ್ವೆಂಟಿನಲ್ಲಿ ಅಧ್ಯಾಪಕಿಯಾಗಿದ್ದು, ತಪ್ಪು ಮಾಡುವುದು ಮಕ್ಕಳ ಸಹಜ ಸ್ವಭಾವ, ತಾಳ್ಮೆಯಿಂದ ಅದನ್ನು ತಿದ್ದುವುದು ಅಧ್ಯಾಪಕಿಯಾದ ತನ್ನ ಕರ್ತವ್ಯ ಎಂಬುದನ್ನು ತಿಳಿಯದೆ ಅಲ್ಲಿನ ಚಿಕ್ಕ ಚಿಕ್ಕ ವಿದ್ಯಾರ್ಥಿಗಳಿಗೆ ಅತಿ ಕಠಿಣವಾದ ಶಿಕ್ಷೆಯನ್ನು ನಿಷ್ಕರುಣೆಯಿಂದ ಕೊಟ್ಟ ಒಬ್ಬಾಕೆಯ ದಾರುಣ ಕತೆ ಕೇಸಿಯ ದಾಖಲೆಯಲ್ಲಿದೆ. ಈಗಿನ ಜನ್ಮದಲ್ಲಿ ಗ್ರಂಥಿಗಳ ಅತಿ ಚಟುವಟಿಕೆಯಿಂದ ವಿಪರೀತ ರಕ್ತಸ್ರಾವದಿಂದ ನರಳುವಂತಾಗಿ ತಿಂಗಳಿಗೆ ಹದಿನೈದು ದಿನಗಳ ಕಾಲ ಆಕೆ ಹಾಸಿಗೆಯಲ್ಲೇ ಇರಬೇಕಾದಂತಹ ಪರಿಸ್ಥಿತಿಯುಂಟಾಗಿ ತನ್ನ ವಿದ್ಯಾಭ್ಯಾಸವನ್ನು ಮುಂದುವರೆಸಲು ಅಸಮರ್ಥಳಾದಳು. ಜೀವನದ ಉದ್ದಕ್ಕೂ ಅವಳ ಪಾಲಿಗೆ ಸಂಕಟವೇ ಒದಗಿತು. ಮದುವೆಯಾಗಲು ತವಕಿಸಿ ಕೊನೆಗೆ ಹೇಗೋ ಅತ್ಯಂತ ಕಷ್ಟದಿಂದ ಮದುವೆಯಾದರೂ ಕೆಲವು ದಿನಗಳಲ್ಲಿ ವಿಚ್ಛೇದನವೂ ಆಯಿತು. ಕುಡಿತದ ಅಭ್ಯಾಸಕ್ಕೆ ಸಿಲುಕಿ ನರಳಿ ನರಳಿ ಆತ್ಮಹತ್ಯೆಯನ್ನು ಮಾಡಿಕೊಂಡು ಆಕೆ ಒಂದು ದಿನ ಕಣ್ಮರೆಯಾದಳು.
ಮೂರನೆಯದು, ಇಪ್ಪತ್ತೊಂದು ವರ್ಷ ವಯಸ್ಸಿನ ವ್ಯಗ್ರ ಯುವಕ ಆತ. ಕೆಥೋಲಿಕ್ ಸಂಪ್ರದಾಯಕ್ಕೆ ಸೇರಿದ ಆತನ ಗುರು ಹಿರಿಯರು ಅವನನ್ನು ಪಾದ್ರಿಯಾಗುವಂತೆ ಪ್ರೇರಿಸಿದ್ದರು. ಆದರೆ ಅವನೇನೂ ಆ ಜೀವನದ ಕುರಿತಾಗಿ ಆಕರ್ಷಿತನಾಗಿರಲಿಲ್ಲ. ಸಲಿಂಗರತಿಯ ಬಗೆಗಿನ ತೀವ್ರ ಹಂಬಲ ಅವನನ್ನು ಬಹಳವಾಗಿ ಕಾಡಿತು. ಆತನೇ ಕೇಸಿಯ ಬಳಿ ಹೋದಾಗ, ಹಿಂದಿನ ಜೀವನದಲ್ಲಿ ಫ್ರೆಂಚ್ ಆಸ್ಥಾನದಲ್ಲಿದ್ದ ನೀನು ಹಲವು ಆಸ್ಥಾನಿಕರ ಸಲಿಂಗರತಿಯ ಕಳಂಕಮಯ ಜೀವನವನ್ನು ಬಯಲಿಗೆಳೆದಿದ್ದೆ. ಇತರರ ದೌರ್ಬಲ್ಯಗಳನ್ನು ಅತ್ಯಂತ ನಿಂದನೀಯವಾಗಿ ಟೀಕಿಸುವುದು ನಿನಗೆ ತುಂಬ ಸಂತೋಷದ ಕೆಲಸವಾಗಿತ್ತು. ನಿನ್ನ ವ್ಯಂಗ್ಯಚಿತ್ರ ರಚನಾ ಸಾಮರ್ಥ್ಯವನ್ನು ಇದಕ್ಕಾಗಿಯೇ ಉಪಯೋಗಿಸಿದ್ದೆ ಎಂದು ತಿಳಿಸಿ, ಕೊನೆಯಲ್ಲಿ ಬೇರೆಯವರು ನಿನ್ನನ್ನು ಹೀನಾಯ ಮಾಡಬಾರದು ಎಂದಿದ್ದರೆ ನೀನು ಇತರರನ್ನು ಹೀನಾಯ ಮಾಡಬೇಡ. ನೀನು ಯಾವ ಮಟ್ಟದಲ್ಲಿ ಇತರರನ್ನು ಹೀನೈಸಿದ್ದೆಯೋ ಅದೇ ಮಟ್ಟದಲ್ಲಿ ನೀನು ನಿಂದಿಸಲ್ಪಡುವೆ ಬೇರೆಯವರಿಂದ. ಯಾವುದನ್ನು ಕಂಡು ನಿಂದಿಸಿ ಅಸಹ್ಯ ಪಡುವೆಯೋ ಅದೇ ನಿನ್ನಲ್ಲಿ ಮೂಡುವುದು ಎಂದನು. ಇನ್ನೊಬ್ಬರ ದುಃಖ ಸಂಕಟಗಳನ್ನು ತಿಳಿದುಕೊಳ್ಳದೆ, ಸಹಾನುಭೂತಿ ತೋರದೆ ತನ್ನ ಜ್ಞಾನ ಸಂಸ್ಕೃತಿಯ ಅಭಿಮಾನದ ಶ್ರೇಷ್ಠತೆಯನ್ನು ತೋರ್ಪಡಿಸುವ ದುರಹಂಕಾರದ ವರ್ತನೆಯು ತೀವ್ರ ಕರ್ಮದ ಆಘಾತಗಳನ್ನು ಉಂಟುಮಾಡುತ್ತದೆ ಎಂದು ಕೇಸಿ ಮತ್ತೆ ಮತ್ತೆ ಹೇಳುತ್ತಾನೆ. ಅದಕ್ಕೆ ಒಂದು ಉದಾಹರಣೆ ಇಲ್ಲಿದೆ. ಸೈನ್ಯದಲ್ಲಿ ಲೆಫ್ಟಿನೆಂಟಾಗಿ ಕೆಲಸ ಮಾಡುತ್ತಿದ್ದ ಇಪ್ಪತ್ತೇಳು ವರ್ಷ ವಯಸ್ಸಿನ ಯುವಕನೊಬ್ಬ ಆತ್ಮವಿಶ್ವಾಸಹೀನನಾಗಿ ಕೀಳರಿಮೆಯಿಂದ ಅವಸಾದವನ್ನು ಹೊಂದಿದ್ದ. ತನ್ನ ಸಾಮರ್ಥ್ಯದಲ್ಲೇ ಆತನಿಗೆ ವಿಪರೀತ ಸಂಶಯ. ಈ ಹೀನ ಪರಿಸ್ಥಿತಿಗೆ ಕಾರಣವನ್ನು ಕಂಡುಹಿಡಿಯಲಾಗದೆ ಆತ ಕೇಸಿಯ ಬಳಿಗೆ ಹೋದ. ಆಗ ಈತ ತನ್ನ ಹಿಂದಿನ ಜೀವನದಲ್ಲಿ ಒಬ್ಬ ಸಾಹಿತ್ಯ ವಿಮರ್ಶಕನಾಗಿದ್ದ. ತನ್ನ ಅಭಿರುಚಿಗೆ ಸೇರಿದ ವಿಷಯಗಳನ್ನು ನಿರ್ದಯವಾಗಿ ಅತ್ಯಂತ ಕಟು ನುಡಿಗಳಿಂದ ನಿಂದಿಸಿ ಟೀಕಿಸುತ್ತಿದ್ದ. ಅಸಂಖ್ಯ ಜನರ ಹೃದಯದಲ್ಲಿ ಸಂಶಯ ಗೊಂದಲವನ್ನು ತಂದ ಈತ ತಾನೇ ಸಂಶಯ ಗೊಂದಲಗಳಿಂದ ಈಗ ನರಳುತ್ತಿದ್ದಾನೆ ಎಂಬುದು ಕೇಸಿಯ ಮತ. ಜಗತ್ತಿನಲ್ಲಿ ನಿಜವಾದ ವಿಮರ್ಶಕನ ಉದ್ಯೋಗವನ್ನು ಮಾಡುವವರ ಸಂಖ್ಯೆ ಅತಿ ವಿರಳ. ಉಳಿದವರು ಅಭಿಪ್ರಾಯ ಸ್ವಾತಂತ್ರ್ಯದ ಹೆಸರಿನಲ್ಲಿ, ವಿಮರ್ಶೆಯ ನೆಪದಲ್ಲಿ ತಮ್ಮ ಅಹಂಕಾರ ಮಮಕಾರಗಳನ್ನು ಪ್ರದರ್ಶಿಸುತ್ತಾ ಇತರರನ್ನು ನಿಂದಿಸುವ ಕೆಲಸ ಮಾಡುತ್ತಾ ಇರುತ್ತಾರೆ. ಲಂಗು ಲಗಾಮಿಲ್ಲದೆ ತಮ್ಮ ನಾಲಿಗೆಯನ್ನು ಹರಿಯಬಿಡುತ್ತಾರೆ. ಇತರರ ರೀತಿ ನೀತಿ, ನಡೆ ನುಡಿ, ಸುಖ ದುಃಖಗಳನ್ನು ತನಗೆ ಸರಿಯಾಗಿ ಅರಿಯುವ ಸಾಮರ್ಥ್ಯವಿಲ್ಲದಿದ್ದರೂ ಯಾರು ಅಸಂಬದ್ಧ ಪ್ರಲಾಪ ಮಾಡುತ್ತಾ ಟೀಕೆ ಮಾಡುವರೋ, ಇತರರನ್ನು ಹಳಿಯುವರೋ ಅಂಥವರು ತಮ್ಮ ಅಹಂ ಅನ್ನು ಒಂದೇ ಸಮನೆ ಹೆಚ್ಚಿಸಿಕೊಂಡು ತಾವು ಪರರಿಗಿಂತ ಶ್ರೇಷ್ಠರು ಎಂದು ತಿಳಿದು ಇತರರಿಗೆ ನಿಂದನೆಯ ಸುರಿಮಳೆಯನ್ನು ಹರಿಯಿಸುವರು. ಅದರಿಂದ ಕೊಬ್ಬಿದ ಅಹಂ ಮತ್ತೊಂದು ಜನ್ಮದಲ್ಲಿ ನಿಕೃಷ್ಟ ಮಟ್ಟದಲ್ಲಿಯೇ ಇರಬೇಕಾದ ಪರಿಸ್ಥಿತಿ ಬರುತ್ತದೆ. ರಚನಾತ್ಮಕ ಟೀಕೆ ಮಾಡಬಾರದು ಎಂದು ಇದರರ್ಥ ಅಲ್ಲ. ಇತರರ ದೋಷವನ್ನು ಭೂತಕನ್ನಡಿಯಿಂದ ನೋಡಿ ಚಪ್ಪರಿಸುತ್ತಾ ನಿಂದಿಸುವ ಚಟ ದುರಹಂಕಾರದ ದುಷ್ಟತನ. ಅದರ ಫಲವನ್ನು ಉಣ್ಣಲೇಬೇಕಾಗುವುದು ಎಂಬುದು ಕೇಸಿಯ ಅಭಿಪ್ರಾಯ ಮತ್ತು ಇಲ್ಲಿ ಗಮನಿಸಬೇಕಾದ ಅಂಶ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.